CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಏಪ್ರಿಲ್ 19ರಿಂದ ಜೂನ್ 1ರವರೆಗೆ 7 ಹಂತಗಳಲ್ಲಿ ಚುನಾವಣೆ. ಬೀದರ್ ಬೆಂಗಳೂರು ವಿಮಾನಯಾನ ಪ್ರಾರಂಭಿಸುವಂತೆ ಆಗ್ರಹ. ಸುಮಾರು 40ಕ್ಕೂ ಹೆಚ್ಚು ಸ್ಥಳೀಯ ಹಳ್ಳಿಯ ಗ್ರಾಮಸ್ಥರಿಗೆ ಅನುಕೂಲವಾಗುವ ಸೇತುವೆ ನಿರ್ಮಾಣ ಕಾಮಗಾರಿಗೆ ಚಾಲನೆ. ವೈದ್ಯರು ಭ್ರೂಣಲಿಂಗ ಪತ್ತೆ ಮಾಡಿದಲ್ಲಿ ಮೊದಲ ಅಪರಾಧಕ್ಕೆ 3 ವರ್ಷ ಜೈಲು ಶಿಕ್ಷೆ-ಡಾ.ಧ್ಯಾನೇಶ್ವರ್ ನಿರಗುಡೆ. ದೇಶದಾದ್ಯಂತ ಲೋಕಸಭೆ ಚುನಾವಣೆಯು ಏಪ್ರಿಲ್ 19ರಿಂದ ಜೂನ್ 1ರವರೆಗೆ 7 ಹಂತಗಳಲ್ಲಿ ನಡೆಯಲಿದೆ. ಜೂನ್ 4ರಂದು ಫಲಿತಾಂಶ ಪ್ರಕಟವಾಗಲಿದೆ. ಲೋಕಸಭೆ ಚುನಾವಣೆ ಸಂಬಂಧ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಸುದ್ದಿಗೋಷ್ಠಿ ನಡೆಸಿದರು. ದೇಶದಲ್ಲಿ ಸುಮಾರು 97 ಕೋಟಿ ಮತದಾರರಿದ್ದಾರೆ. 49.7 ಕೋಟಿ ಪುರುಷ ಮತದಾರರು, 47.1 ಕೋಟಿ ಮಹಿಳಾ ಮತದಾರರು ಇದ್ದಾರೆ. 1.8 ಕೋಟಿ ಮತದಾರರು ಮೊದಲ ಬಾರಿಗೆ ಮತ ಚಲಾಯಿಸಲಿದ್ದಾರೆ. ಈ ಚುನಾವಣೆ ಪ್ರಕ್ರಿಯೆಯಲ್ಲಿ 1.5 ಕೋಟಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಪಾಲ್ಗೊಳ್ಳಲಿದ್ದಾರೆ ಎಂದು ರಾಜೀವ್ ಕುಮಾರ್ ಮಾಹಿತಿ ನೀಡಿದರು. ಬೀದರ್ ಬೆಂಗಳೂರು ವಿಮಾನಯಾನವನ್ನು ಮರುಪ್ರಾರಂಭಿಸುವಂತೆ ಆಗ್ರಹಿಸಿ ಇಂದು ನಗರದಲ್ಲಿ ಭಾರತ ರಕ್ಷಣಾ ವೇದಿಕೆ ಪ್ರಮುಖರು ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ವಿಮಾನಯಾನ ಸಚಿವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಕಳೆದ ಕೆಲವು ದಿನಗಳಿಂದ ಬೀದರ್ ಬೆಂಗಳೂರು ವಿಮಾನಯಾನ ಸ್ಥಗಿತಗೊಂಡಿದ್ದು, ಜಿಲ್ಲೆಯ ಜನರಿಗೆ ತುರ್ತು ಪ್ರಯಾಣಕ್ಕೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಉಡಾನ್ ಯೋಜನೆಯಡಿಯಲ್ಲಿ 2020ರಲ್ಲಿ ಜಿಲ್ಲೆಯಲ್ಲಿ ಸ್ಟಾರ್ ಏರ್ಲೈನ್ ಸಂಸ್ಥೆಯ ಸಹಯೋಗದೊಂದಿಗೆ ವಿಮಾನಯಾನ ಪ್ರಾರಂಭವಾಗಿತ್ತು. ಆದರೆ ಸ್ಟಾರ್ ಏರ್ಲೈನ್ ಸಂಸ್ಥೆಯೊಂದಿಗಿನ ಒಪ್ಪಂದ ಮುಗಿದಿದ್ದು, ಸರ್ಕಾರ ಸ್ಟಾರ್ ಏರ್ಲೈನ್ ಸಂಸ್ಥೆಯೊಂದಿಗೆ ಇಲ್ಲವೇ ಬೇರೆ ಸಂಸ್ಥೆಯೊಂದಿಗೆ ಮಾತುಕತೆ ವಿಮಾನಯಾನ ಪ್ರಾರಂಭಿಸಬೇಕೆಂದು ಭಾರತ ರಕ್ಷಣಾ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಾರತ ರಕ್ಷಣಾ ವೇದಿಕೆಯ ಪ್ರಮುಖರಾದ ಶ್ರೀನಿವಾಸ್ ಮಲ್ಪ, ಬಸವರಾಜ್ ಪಾಟೀಲ್, ಶರಣಪ್ರಸಾದ್ ಸೇರಿದಂತೆ ಅನೇಕರಿದ್ದರು.
ಒಂದೇ ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಡಳಿತಕ್ಕೆ ಜಿಲ್ಲಾಧಿಕಾರಿಗಳಿಗೆ ಒಂದು ದಿವಸ ಮುಂಚಿತವಾಗಿ ಮನವಿ ಪತ್ರ ನೀಡಿದರೆ ನಾಚಿಕೆ ಬರದಂತ ಭ್ರಷ್ಟ ಅಧಿಕಾರಿಗಳಿಗೆ.
ಎಲ್ಲ ಪತ್ರಿಕೆ, ಕನ್ನಡ ದಿನಪತ್ರಿಕೆ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಗೌಡಪ್ಪನವರು, ಭಾರತ ರಕ್ಷಣಾ ವೇದಿಕೆ ಸ್ಟೇಟ್ ಯೂತ್ ಪ್ರೆಸಿಡೆಂಟು.
ಸರ್ ಲೋಡ್ಲಿ.
ನಾನು ಡಾಕ್ಟರ್ ಪ್ರದೀಪ್ ಎನ್ಗುಂದೆ ಅವರಿಗೆ ಒಂದು ಕಾನ್ಸೆಪ್ಟ್ ತಂದಿದ್ರು. ಏನು ಅಂದರೆ, ಉಡೇ ದೇಶ್ ಕಾ ಆಮ್ ನಾಗರಿಕ್ ಉಡಾನ್ ಯೋಜನೆ ಅಡಿಯಲ್ಲಿ 100 ಸ್ಮಾರ್ಟ್ ಸಿಟೀಸಲ್ಲಿ ಬೀದರ್ ಸೆಲೆಕ್ಟ್ ಆಯಿತು. ತುಂಬ ಹರ್ಷ ಆಯಿತು. ಯಡಿಯೂರಪ್ಪರು ಚಾಲನೆ ಮಾಡಿದ್ರು. ಅದು ಸ್ಟಾರ್ ಏರ್ಲೈನ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ನೀಡಿದರು. 2023ರಲ್ಲಿ ಮುಗೀತು ಅದು.
ಈಗ 4 ತಿಂಗಳಾಯಿತು, ಅದಕ್ಕೆ ಪ್ರಾರಂಭ ಮಾಡಲು ಒಬ್ಬರು ಮುಂದೆ ಆಗ್ತಾ ಇಲ್ಲ. ಹಲವು ಸರ್ತಿ ಗಮನದಲ್ಲಿ ತಂದೀವಿ, ಮಾಡೋಣ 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 ಅಂತ ಹೇಳಿಬಿಟ್ಟು ಬರೇ ಪರಿಗಣಿಸ್ತಾ ಇದ್ದಾರೆ ವಿನ ಬೇರೆ ಏನು ಮಾಡ್ತಾ ಇಲ್ಲ. ಮೂರು ಮೂರು ಮಿನಿಸ್ಟರ್ ಇದ್ದರು, ಬೀದರ್ ಹಿಂದುಳಿದ ಪ್ರದೇಶ ಅಂತ ಇವರು ಮತ್ತೊಂದು ಸರ್ತಿ ಸಾಬೀತುಪಡಿಸಿದ್ದಾರೆ. ಆದ ಕಾರಣ ನನಗೆ ಖುಷಿ ಆಗುತ್ತಿದೆ. ನನ್ನ ಬಂಧು ಮಿತ್ರರು DS ಜಿಲ್ಲಾ ಅಧ್ಯಕ್ಷರಾದರು, ನಮ್ಮ ಶ್ರೀನಿವಾಸ್ ಮಲ್ಬಾ ರೈತ ಘಟಕ ಅಧ್ಯಕ್ಷರಾಯಿತು ಅವರು, ಅವಿನಾಶ್ ಬುದೇಕರ್ ಕರವೇ ಅಧ್ಯಕ್ಷರಾದರು, ಅರುಣ್ ಕೋಡ್ಗೆ ಅವ್ರು ಬಂದರು, ಬಸವರಾಜ್ ಪಾಟೀಲ್ ಅವ್ರು ಬಂದರು, ಆಮೇಲೆ ನಮ್ಮದು ಹಳ್ಳಿ ಕಡೆಯಿಂದ ಜನರು ಕೂಡ ಅವ್ರು ಕೂಡ ಬಂದರು. ಯಾಕಂದರೆ ನೋಡ್ರಿ, 25ರಿಂದ 30% ಜನರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ. ಅವ್ರ ಮನೆಗೆ ಸತ್ರ ಕೆಟ್ಟರ ಅರ್ಜೆಂಟ್ ಇಮಿಡಿಯೇಟ್ಲಿ ಬರ್ಲಕ್ಕ ಅದು ಒಂದು ಆಪ್ಷನ್ ಇತ್ತು, ಫ್ಲೈಟ್ ಇದೆ ಬೆಂಗಳೂರಿಂದ ಬೀದರ್ಗೆ ಬರೋವಂಥ. ಆ ಆಪ್ಷನ್ ಕೂಡ ಇವರು ಕ್ಯಾನ್ಸಲ್ ಮಾಡಿದ್ದಾರೆ. ಇವರಿಗೆ ಸರ್ಕಾರಿ ಫೆಸಿಲಿಟೀಸ್ ಇದೆ, ಯಾವ ಟೋಲ್ ಗೇಟಿಗೆ ರೊಕ್ಕ ಕೊಡೋದಿರಲ್ಲ, 9 ಅವರ್ಸಲ್ಲಿ ಇವ್ರು ರೀಚ್ ಆಗ್ತಾರೆ. Hi-tech vehicles, hi-tech office, each and every facilities ಅದೆಲ್ಲ ನಮ್ಮ ಧನದಿಂದ. ಇವಾಗ ನೋಡಿ, ನಾವಿಲ್ಲಿ ಪ್ರತಿಭಟನೆಗೆ ಬಂದೀವಿ, ಒಂದು ದಿವಸ ಮುಂಚೆ ಪರವಾನಗಿ ತೊಗೊಂಡಿದ್ದೀವಿ. ಇಲ್ಲಿ ಮನವಿ ಪತ್ರ ತಗೊಳ್ಳೋಕ್ಕೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಒಬ್ಬರು ಅಧಿಕಾರಿ ಬರ್ತಾ ಇಲ್ಲ. ಅಂದರೆ ಯಾವ ಮಟ್ಟಿಗೆ, ಎಷ್ಟು ಕೀಳು ಮಟ್ಟಿಗೆ ಕೈಗೊಂಬೆ, ರಾಜಕೀಯ ಕೈಗೊಂಬೆಗಳು ಆಗಿದ್ದಾರೆ ಈ ಅಧಿಕಾರಿಗಳು ಅಂತ. ನಮ್ಮದು ಕೇವಲ ಉಡಾನ್ ಪ್ರಾರಂಭ ಆಗಬೇಕು, ಉಡೇ ದೇಶ್ ಕಾ ಆಮ್ ಆದ್ಮಿ. ಅದು ಯಾವುದೇ ಪ್ರೈವೇಟ್ ಸಂಸ್ಥೆಗೆ ನೀಡಲಿ, ಅದು ಕೇಂದ್ರ ಸಚಿವರಿಗೆ ಬಿಟ್ಟಿದ್ದು, ಜ್ಯೋತಿರಾದಿತ್ಯ ಸಿಂಧೆ ಅವರಿದ್ದಾರೆ, ಅವರಿಗೆ ಬಿಟ್ಟಿದ್ದಂಥ ವಿಷಯ. 15 ದಿವಸ ಒಳಗಡೆ ಪ್ರಾರಂಭ ಮಾಡಬೇಕು, ಅನಿವಾರ್ಯವಿದೆ. ಕೋರ್ಟ್ ಆಫ್ ಕಂಡಕ್ಟ್ ಇದು ಸ್ಟೇಟಲ್ಲಿ ಇದ್ದಿರ್ಬೋದು, ಬಟ್ ಇದು ನಾವು PMO office ಕೂಡ ಮಾಡ್ತಾ ಇದ್ದೀವಿ. ಆಮೇಲೆ ನಾನು ಮಾಧ್ಯಮದವರಲ್ಲಿ ಒಂದು ಕಳಕಳಿಯ ವಿನಂತಿ, ತಾವುಗಳು ದಯಮಾಡಿ ಈ ನ್ಯೂಸನ್ನು ಸ್ವಲ್ಪ ದೊಡ್ಡ ಮಟ್ಟಿಗೆ ಹೈಲೈಟ್ ಮಾಡಿ ಫ್ಲೈಟ್ ಪ್ರಾರಂಭ ಮಾಡಲು ನಿಮ್ಮದು ಪ್ರಮುಖ ಪಾತ್ರವಿರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
Honourable Ambassador, World Human Rights Protection ಕಮಿಷನ್ನಿಂದ ಕರ್ನಾಟಕ ರಾಯಭಾರಿಯಾಗಿ ಇಲ್ಲಿ ಬರುವ ಕಾರಣವೇನೆಂದರೆ, 4 ತಿಂಗಳಿಂದ ಬೀದರ್ ಬೆಂಗಳೂರು, ಬೆಂಗಳೂರು ಬೀದರ್ನಿಂದ ಬರುವ ವಿಮಾನ ಅದಕ್ಕೂ ರದ್ದುಪಡಿಸಿ ಅದು ಅಗ್ರಿಮೆಂಟ್ ಏನೋ ಎಂಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅದರ ಯಾರಿಗೆ ಎಷ್ಟೆಷ್ಟು ತಕ್ಲೀಫ್ ಆಗ್ತಾಯಿದೆ ಅದು ನಮ್ಮ ಸಾಮಾನ್ಯ ಜನಗಳಿಗೆ ಗೊತ್ತಿದೆ. ಅದು ಹಾರಾಟ ಮಾಡೋರು ಎಲ್ಲ VIPಸೇ, ಯಾರು ಬಡ ಜನ ಹೋಗ್ತಾ ಇಲ್ಲ. ನಾವು ಬಂದಿರೋ ಕಾರಣ ಏನಂದರೆ, ಅಲ್ಲಿ ಇರುವಂಥ ನಮ್ಮ ಬೀದರ್ ಜನದ 25% ಜನ ಸ್ಟೂಡೆಂಟ್ ಆಗಲಿ, ಉದ್ಯೋಗ ಕೆಲಸ ಮಾಡುವವರಾಗಲಿ, ಅಲ್ಲಿ ಇರುವವರು ಅವರಿಗೆ ಏನಾದರೆ ತೊಂದರೆ ಆದರೆ ಬರಲಿಕ್ಕೆ ಕಮ್ಸೆ ಕಮ್ ಅವರಿಗೆ ಒಂದು 2 ದಿವಸ ಬೇಕಾಗುತ್ತೆ. ರಿಸರ್ವೇಷನ್ ಸಿಗಲ್ಲ, ಟ್ರೈನಿಗೆ ರಿಸರ್ವೇಷನ್ ಐನ್ ಟೈಮ್ನಾಗ ಸಿಗಲ್ಲ. ಬರಬೇಕಂದ್ರೆ ಓಲಾನು ಕ್ಯಾಬ್ನು ಕಾರ್ ಟ್ಯಾಕ್ಸಿ ಮಾಡಬೇಕಂದ್ರೆ 30,000 40,000 ಬೇಕು ಅವರಿಗೆ. ಎಮರ್ಜೆನ್ಸಿ ಅವ್ರ ತಂದೆ ತಾಯಿಗೆ ಆಗಲಿ, ಅವ್ರ ಅಕ್ಕ ತಂಗಿರಿಗೆ ಆಗಲಿ ಏನಾದರೂ ಎಮರ್ಜೆನ್ಸಿ ಇದ್ದಿದ್ದರೆ ಅವ್ರದ್ದು ಮೊನ್ನೆ ಒಂದು ಹುಮ್ನಾಬಾದ್ನಲ್ಲಿ ಇದೇ ಥರ ಘಟನೆ ಆಯಿತು. ಒಂದು ಕರ್ನಾಟಕ KSRTC driver ಅವ್ರದ್ದು ಅವ್ರ ಮಿಸಸ್ ಅವ್ರ ಡೆತ್ ಆಗಿತ್ತು.
KSRTC driver ಅವ್ರ ಮಿಸಸ್ ಡೆತ್ ಆಗಿತ್ತು,
ಅವ್ರಿಗೆ ಬರಲಿಕ್ಕೆ ಯಾವುದೇ ರಿಸರ್ವೇಷನ್ ಇದ್ದಿಲ್ಲ, ಯಾವುದೇ ಫೆಸಿಲಿಟಿ ಇದ್ದಿಲ್ಲ. ಅವ್ರು ಬರೋಷ್ಟ್ರ ಒಳಗಡೆ ಅವ್ರ ಪಾಪ ಅವ್ರ ಹೆಂಡತಿಯವರಿಗೆ ಅಂತ್ಯಕ್ರಿಯೆ ಮುಗಿಸ್ಬಿಟ್ಬಿಟ್ರು.
ಅಂತ್ಯಕ್ರಿಯೆ ಮುಗ್ದಿತ್ತು.
ಆ ಮನುಷ್ಯನ ಗತಿ ಏನಾಗಬೇಕು? ಅವರು ಸಾಯೋದು ಮುಖ ಕುಸೋದು ನೋಡೋಕೆ ಇಲ್ಲ ಅವರು. ಅದು ನಮ್ಮ ಮಿನಿಸ್ಟರ್ ಏನು ಮಾಡ್ತಾಯಿದ್ದಾರೆ, ಕೇಂದ್ರ ಮಿನಿಸ್ಟರ್ ಏನೇನು ಮಾಡ್ತಿದ್ದಾರೆ, ಆಮೇಲೆ ಉಸ್ತುವಾರಿ ಮಿನಿಸ್ಟರ್ ಏನು ಮಾಡ್ತಿದ್ದಾರೆ, ನಮ್ಮ ಬೀದರ್ MLA ಏನು ಮಾಡ್ತಿದ್ದಾರೆ. ಅದಕ್ಕೆ.
ರಸ್ತೆ ಮತ್ತು ಸೇತುವೆಗಳ ನಿರ್ಮಾಣ ಗ್ರಾಮೀಣ ಭಾಗದ ಜೀವನಾಡಿಯಾಗಿದ್ದು, ಸಂಚಾರಕ್ಕೆ ರಸ್ತೆಗಳ ಅಭಿವೃದ್ಧಿ ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡಲಾಗುತ್ತಿದೆ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಸಿಂದೋಲ್ ಗ್ರಾಮದಲ್ಲಿನ ರಸ್ತೆಯ ಹಲವು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ 7 ಕೋಟಿ ವೆಚ್ಚದ ಸೇತುವೆ ಕಾಮಗಾರಿ ಹಾಗೂ ಸಿಂದೋಲ್ ಗ್ರಾಮದ ರೈತರ ಜಮೀನಿಗೆ ತೆರಳುವ ಬ್ಯಾರೇಜ್ ಕೆಳದಂಡೆಯಲ್ಲಿ 87 ಲಕ್ಷ ರೂಪಾಯಿ ವೆಚ್ಚದ ಸಿಡಿ ನಿರ್ಮಾಣ ಕಾಮಗಾರಿಗೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಸೇತುವೆ ನಿರ್ಮಾಣ ಕಾಮಗಾರಿ ಈ ಭಾಗದ ಜನರ ಹಲವು ವರ್ಷಗಳ ಬೇಡಿಕೆಯಾಗಿತ್ತು. ಬ್ರಿಡ್ಜ್ ವ್ಯವಸ್ಥೆ ಉತ್ತಮವಾಗಿಲ್ಲ ಕಾರಣ ಅನೇಕ ಜನರು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುವಂತಾಗಿತ್ತು. ಹಾಗಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸುಮಾರು 7 ಕೋಟಿ ವೆಚ್ಚದಲ್ಲಿ ಈ ಸೇತುವೆ ನಿರ್ಮಾಣ ಮಾಡಲಾಗುತ್ತಿದೆ. 40ಕ್ಕೂ ಹೆಚ್ಚು ಹಳ್ಳಿಯ ಗ್ರಾಮಸ್ಥರಿಗೆ ಅನುಕೂಲವಾಗುತ್ತದೆ ಹಾಗೂ ಈ ಗ್ರಾಮದ ರೈತರು ಮಳೆಗಾಲದಲ್ಲಿ ಜಮೀನಿಗೆ ತೆರಳಲು ಸಂಕಷ್ಟ ಅನುಭವಿಸುವಂತಾಗಿತ್ತು. ಹೀಗಾಗಿ ಬ್ಯಾರೇಜ್ ಕೆಳದಂಡೆಯಲ್ಲಿ 87 ಲಕ್ಷ ರೂಪಾಯಿ ವೆಚ್ಚದ ಶಿಡಿ ನಿರ್ಮಾಣ ಕಾಮಗಾರಿಗೆ ಸಹ ಚಾಲನೆ ನೀಡಿದ್ದೇನೆ. ಚುನಾವಣೆ ಸಂದರ್ಭದಲ್ಲಿ ಮಾತು ನೀಡಿದಂತೆ ಒಂದೊಂದಾಗಿ ಕಾಮಗಾರಿ ಪ್ರಾರಂಭಿಸುತ್ತಿದ್ದೇನೆ. ಗ್ರಾಮೀಣ ಭಾಗದ ಸರ್ವತೋಮುಖ ಅಭಿವೃದ್ಧಿಗೆ ಹೆಚ್ಚು ಶ್ರಮಿಸುತ್ತಿದ್ದೇನೆ. ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲವಾಗಲೆಂದು ಗುಣಮಟ್ಟದ ಸೇತುವೆ ನಿರ್ಮಾಣವನ್ನು ನಿಗದಿತ ಕಾಲಮಿತಿಯಲ್ಲಿ ಪೂರ್ಣಗೊಳಿಸುವಂತೆ ಸ್ಥಳದಲ್ಲಿದ್ದ ಇಂಜಿನಿಯರ್ಗಳಿಗೆ, ಗುತ್ತಿಗೆದಾರರಿಗೆ ಸೂಚಿಸಿದರು. ಇದಕ್ಕೆ ನಾಗರಿಕರ ಸಹಕಾರ ಅಗತ್ಯವಾಗಿದ್ದು, ಗ್ರಾಮಗಳ ಉತ್ತಮ ಸೇತುವೆ ನಿರ್ಮಾಣಕ್ಕೆ ಸಹಕರಿಸಬೇಕು ಎಂದು ತಿಳಿಸಿದರು. ಗ್ರಾಮಸ್ಥರು ಮಾತನಾಡಿ, ಈ ಭಾಗದ ಜನರಿಗೆ ಬ್ರಿಡ್ಜ್ ಕಾಮಗಾರಿ ಅತ್ಯಂತ ಮುಖ್ಯವಾಗಿತ್ತು. ಚುನಾವಣೆ ಸಂದರ್ಭದಲ್ಲಿ ಈ ಬ್ರಿಡ್ಜ್ ಹೊಸದಾಗಿ ನಿರ್ಮಾಣ ಮಾಡಲು ಮತ್ತು ಸಿಂದೋಲ್ ಗ್ರಾಮದ ಜಮೀನಿಗೆ ತೆರಳುವ ನಿಮಿತ್ತ ಬ್ಯಾರೇಜ್ ಕೆಳದಂಡೆ ಸಿಡಿ ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದ್ದರು. ಅಂತೆಯೇ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಕಾಮಗಾರಿಗೆ ಚಾಲನೆ ನೀಡಿದ್ದು ಎಲ್ಲರಿಗೂ ಸಂತಸ ತಂದಿದೆ. ಶಾಸಕರು ಕ್ಷೇತ್ರದಲ್ಲಿ ಉತ್ತಮ ಕೆಲಸಗಳು ಮಾಡುವ ಮೂಲಕ ಜನರ ವಿಶ್ವಾಸ ಹೆಚ್ಚಿಸಿಕೊಳ್ಳುತ್ತಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಈ ಸಂದರ್ಭದಲ್ಲಿ ಅಧ್ಯಕ್ಷೆ ಸುಭದ್ರಾಬಾಯಿ, ಉಪಾಧ್ಯಕ್ಷೆ ಸುಧಾಕರ್ ರಾಜಗಿರ, ಮುಖಂಡರಾದ ಸುರೇಶ್ ಮಾಶೆಟ್ಟಿ, ಮಾಣಿಕಪ್ಪ ಖಾಶಂಪೂರ್, ಚಂದ್ರಯ್ಯ ಸ್ವಾಮಿ, ಓಂಕಾರ್ ಮಜ್ಗೆ, ಶಂಕರಪ್ಪ ಬಾಪೂರ್, ಸಂಗಯ್ಯ ಸ್ವಾಮಿ, ಭಗವಂತಪ್ಪ ಮಸ್ತಾನ್, ಶಿವಕುಮಾರ್ ಪಾಟೀಲ್, ಧೂಳಪ್ಪ ಮಾಳಿಗೆ, ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತಿತರರು ಉಪಸ್ಥಿತರಿದ್ದರು. ಭ್ರೂಣಲಿಂಗ ಪತ್ತೆ ಮಾಡುವುದನ್ನು ಕಾನೂನು ಪ್ರಕಾರ ಅಪರಾಧವಾಗಿದ್ದು, ಇದನ್ನು ಮಾಡುವ ವೈದ್ಯರಿಗೆ ಮೊದಲ ಅಪರಾಧಕ್ಕೆ 3 ವರ್ಷ ಜೈಲು ಶಿಕ್ಷೆ ಹಾಗೂ 10,000 ರೂಪಾಯಿ ದಂಡ ಮತ್ತು ಎರಡನೇ ಬಾರಿ ಮಾಡಿದ ಅಪರಾಧಕ್ಕೆ 5 ವರ್ಷಗಳ ಜೈಲು ಶಿಕ್ಷೆ ಹಾಗೂ 50,000 ರೂಪಾಯಿ ದಂಡ ವಿಧಿಸಲಾಗುತ್ತಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಧ್ಯಾನೇಶ್ವರ್ ನಿರ್ಗುಡೆ ಹೇಳಿದರು. ಅವರು ಶನಿವಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಕರೆದ ಪಿಸಿ ಮತ್ತು ಪಿಎನ್ಡಿಟಿ ಜಿಲ್ಲಾ ಮಟ್ಟದ ಸಲಹಾ ಸಮಿತಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಭ್ರೂಣಲಿಂಗ ಪತ್ತೆಗೆ ಸಂಬಂಧಿಸಿದ ಯಾವುದೇ ಜಾಹೀರಾತುಗಳನ್ನು ನೀಡುವವರಿಗೆ 3 ವರ್ಷಗಳ ಜೈಲು ಶಿಕ್ಷೆ ಹಾಗೂ 10,000 ರೂಪಾಯಿ ದಂಡ ವಿಧಿಸಲಾಗುತ್ತದೆ ಮತ್ತು ಗರ್ಭಿಣಿ ಮಹಿಳೆಯರಿಗೆ ಆಕೆಯ ಪತಿ ಸಂಬಂಧಿಕರು ಭ್ರೂಣಲಿಂಗ ಪತ್ತೆಗೆ ಒತ್ತಾಯಿಸಿದ್ದಾರೆ. ಮೊದಲ ಅಪರಾಧಕ್ಕೆ 3 ವರ್ಷ ಜೈಲು ಶಿಕ್ಷೆ ಹಾಗೂ 50,000 ರೂಪಾಯಿ ದಂಡ ಹಾಗೂ ನಂತರದ ಅಪರಾಧಕ್ಕೆ 5 ವರ್ಷ ಜೈಲು ಹಾಗೂ 1 ಲಕ್ಷ ರೂಪಾಯಿ ದಂಡ ಹಾಕಲಾಗುತ್ತದೆ ಎಂದು ಹೇಳಿದರು. ಗರ್ಭಪೂರ್ವ ಮತ್ತು ಪ್ರಸವಪೂರ್ವ ಭ್ರೂಣಲಿಂಗ ಪತ್ತೆ ತಂತ್ರವಿಧಾನಗಳ ಪಿಸಿ ಮತ್ತು ಪಿಎನ್ಡಿಟಿ ಕಾಯ್ದೆ 1994ರ ಪ್ರಕಾರ ಭ್ರೂಣಲಿಂಗ ಪತ್ತೆ ಶಿಕ್ಷಾರ್ಹ ಅಪರಾಧವಾಗಿದೆ. ಹೆಣ್ಣು ತಾಯಿಯಾಗಬೇಕು, ಹೆಂಡತಿಯಾಗಬೇಕು, ಆದರೆ ಮಗಳಾಗಿ ಏಕೆ ಬೇಡ? ಗಂಡು ಹೆಣ್ಣುಗಳು ಸಮನಾದಾಗ ಮಾತ್ರ ಯಾವುದೇ ಲಿಂಗಾನುಪಾತದಲ್ಲಿ ವ್ಯತ್ಯಾಸವಾಗುವುದಿಲ್ಲ. ಹೆಣ್ಣು ಭ್ರೂಣಲಿಂಗ ಹತ್ಯೆ ತಡೆಯುವಲ್ಲಿ ಸಮಾಜದ ಪಾತ್ರವು ಬಹಳ ಮುಖ್ಯವಾಗಿದ್ದು, ಸಾರ್ವಜನಿಕರು ಈ ಕುರಿತು ಗಮನಹರಿಸಬೇಕೆಂದು ಹೇಳಿದರು. ಬೀದರ್ ಜಿಲ್ಲೆಯ ಯಾವುದೇ ಸ್ಕ್ಯಾನಿಂಗ್ ಕೇಂದ್ರಗಳಲ್ಲಿ ಭ್ರೂಣಲಿಂಗ ಪತ್ತೆ ಮಾಡಬಾರದು. ಹಾಗೇನಾದರೂ ಮಾಡುತ್ತಾರೆ ಎಂಬ ಮಾಹಿತಿ ಜಿಲ್ಲಾ ಸಲಹಾ ಸಮಿತಿಯ ಗಮನಕ್ಕೆ ಬಂದರೆ ಅಂತಹ ಸ್ಕ್ಯಾನಿಂಗ್ ಕೇಂದ್ರಗಳ ವಿರುದ್ಧ ಪಿಸಿ ಮತ್ತು ಪಿಎನ್ಡಿಟಿ ಕಾಯ್ದೆಯ ಅಡಿಯಲ್ಲಿ ದೂರು ದಾಖಲಿಸಿ ಕ್ರಮ ತೆಗೆದುಕೊಳ್ಳಲಾಗುತ್ತದೆ. 2 ತಿಂಗಳಿಗೊಮ್ಮೆ ನಡೆಯುವ ಪಿಸಿ ಮತ್ತು ಪಿಎನ್ಡಿಟಿ ಜಿಲ್ಲಾ ಮಟ್ಟದ ಸಲಹಾ ಸಮಿತಿ ಸಭೆಯಲ್ಲಿ ಭ್ರೂಣಲಿಂಗ ಹತ್ಯೆ ತಡೆಯ ಕುರಿತು ಸಲಹೆ ಸಮಿತಿಯ ಸದಸ್ಯರ ಸಲಹೆ ಸೂಚನೆಗಳನ್ನು ಪಡೆಯಲಾಗುತ್ತದೆ ಎಂದು ಹೇಳಿದರು. ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ದಿಲೀಪ್ ಡೋಂಗ್ರೆ, ಬೀದರ್ ಜಿಲ್ಲೆಯಲ್ಲಿ 116 ಸ್ಕ್ಯಾನಿಂಗ್ ಕೇಂದ್ರಗಳಿವೆ. ಇವುಗಳಲ್ಲಿ 106 ಕಾರ್ಯನಿರ್ವಹಿಸುತ್ತಿದ್ದು, ಸರ್ಕಾರಿ 9 ಹಾಗೂ ಉಳಿದವುಗಳು ಖಾಸಗಿ ಸ್ಕ್ಯಾನಿಂಗ್ ಕೇಂದ್ರಗಳಾಗಿವೆ. ಈ ಕೇಂದ್ರಗಳಿಗೆ ಆಗಾಗ್ಗೆ ಭೇಟಿ ನೀಡಿ ಅಲ್ಲಿ ಯಾವುದೇ ಭ್ರೂಣಲಿಂಗ ಪತ್ತೆ ಮಾಡದಂತೆ ಸಲಹೆ ಸೂಚನೆಗಳನ್ನು ನೀಡಲಾಗುತ್ತದೆ ಎಂದು ಸಭೆಗೆ ಮಾಹಿತಿ ನೀಡಿದರು. ಬೀದರ್ ಜಿಲ್ಲೆಯ ಯಾವುದೇ ಸ್ಕ್ಯಾನಿಂಗ್ ಕೇಂದ್ರಗಳಲ್ಲಿ ಭ್ರೂಣಲಿಂಗ ಪತ್ತೆ ಮಾಡುತ್ತಾರೆ ಎಂಬ ಯಾವುದೇ ಸಂಶಯಾತ್ಮಕ ಮಾಹಿತಿ ಬಂದರೆ ಅಂತಹ ಸ್ಕ್ಯಾನಿಂಗ್ ಕೇಂದ್ರಗಳಿಗೆ ಸರ್ಪ್ರೈಸ್ ಭೇಟಿ ನೀಡುವುದು, ಹಾಗೇನಾದರೂ ಕಂಡುಬಂದಲ್ಲಿ ಅಂತಹ ಸ್ಕ್ಯಾನಿಂಗ್ ಕೇಂದ್ರಗಳ ವಿರುದ್ಧ ಪಿಸಿ ಮತ್ತು ಪಿಎನ್ಡಿಟಿ ಕಾಯ್ದೆ ಅಡಿಯಲ್ಲಿ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಭ್ರೂಣಲಿಂಗ ತಡೆ ಕುರಿತು ವ್ಯಾಪಕವಾಗಿ ಪ್ರಚಾರ ಮಾಡಲು ಕರಪತ್ರಗಳು ಹಾಗೂ ವಿಡಿಯೋಗಳು ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಸಭೆಯಲ್ಲಿ ಚರ್ಚಿಸಲಾಯಿತು. ಮತ್ತು ಇದೇ ಸಂದರ್ಭದಲ್ಲಿ ಭ್ರೂಣಲಿಂಗ ಹತ್ಯೆ ತಡೆ ಕುರಿತು ಜಾಗೃತಿ ಮೂಡಿಸುವ ಕರಪತ್ರಗಳನ್ನು ಬಿಡುಗಡೆಗೊಳಿಸಲಾಯಿತು. ಈ ಸಭೆಯಲ್ಲಿ ರೇಡಿಯಾಲಜಿಸ್ಟ್ ಅಮಿತ್ ಶಾ, ಬೀದರ್ ನಗರದ ತಾಯಿ ಮಕ್ಕಳ 100 ಹಾಸಿಗೆ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸೊಹೇಲ್, ಇನ್ನರ್ವೀಲ್ ಕ್ಲಬ್ ಜಿಲ್ಲಾ ಕಾರ್ಯದರ್ಶಿ ಮಂಜುಳಾ ಮುಳ್ಗೆ, ವಾರ್ತಾಧಿಕಾರಿ ಜಿ ಸುರೇಶ್, ಎಫ್ಪಿಐ ಅಧ್ಯಕ್ಷರಾದ ಡಾಕ್ಟರ್ ನಾಗೇಶ್, ಟೀಮ್ ಯುವಕ ಎನ್ಜಿಒ ವಿನಯ್ ಕುಮಾರ್, ಜಿಲ್ಲಾ ಸಲಹಾ ಸಮಿತಿ ವಕೀಲರಾದ ಉಮೇಶ್ ಪಾಂಡೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.